Prajwal Revanna ಲೈಂಗಿಕ ಹಗರಣದ ಕೇಸ್ನಲ್ಲಿ 4 FIR ಆಗಿದೆ. ಒಂದು FIR kidnap ಕೇಸ್ದು ಮತ್ತು 3 FIRಗಳು ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರದ ಪ್ರಕರಣದ್ದು. ಈಗ ಪೆನ್ಡ್ರೈವ್ ವೈರಲ್ ಮಾಡಿದವರ ವಿರುದ್ಧ ಈವರೆಗೂ SIT ತನಿಖೆಯನ್ನೇ ಮಾಡ್ತಾ ಇಲ್ಲ. 16 ದಿನ ಆಗಿದೆ ಕಂಪ್ಲೇಂಟ್ ಆಗಿ. ಏಪ್ರಿಲ್ 23ನೇ ತಾರೀಕು ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ವೈರಲ್ ಮಾಡಿದವರ ವಿರುದ್ಧ ದೂರನ್ನ ಕೊಡಲಾಗಿತ್ತು. ಆ ತನಿಖೆಯನ್ನ SIT ಪೊಲೀಸರು ಇವತ್ತಿಂದ ಆರಂಭ ಮಾಡ್ತಾರಂತೆ. ಪೆನ್ ಡ್ರೈವ್ ಕೇಸ್ನಿಂದ ಪೊಲೀಸರಿಂದ ಇಬ್ಬಗೆ ನೀತಿ. ಪ್ರಜ್ವಲ್ ವಿಡಿಯೋ ವೈರಲ್ ಮಾಡಿದವರ ಬಂಧನ ಈವರೆಗೂ ಆಗಿಲ್ಲ. ವೈರಲ್ ಮಾಡಿದ ಆರೋಪಿಗಳಿಗೆ ಈಗ ಬಂಧನ ಭೀತಿ ಶುರುವಾಗಿದೆ. ನಿಜವಾಗ್ಲೂ ಭೀತಿ ಶುರುವಾಗಿದೋ ಇಲ್ವೋ ಗೊತ್ತಿಲ್ಲ, ಆದರೆ SIT ಅಧಿಕಾರಿಗಳು ಇವತ್ತಿಂದ ತನಿಖೆಯನ್ನ ಮಾಡ್ತಾರಂತೆ. ಏಪ್ರಿಲ್ 23ನೇ ತಾರೀಕು ವಿಡಿಯೋ ವೈರಲ್ ಮಾಡಿದವರ ವಿರುದ್ಧ ದೂರು ದಾಖಲಾಗಿತ್ತು. JDSನ ಮುಖಂಡ ಪೂರ್ಣಚಂದ್ರ ಅನ್ನುವರು ದೂರನ್ನು ಕೊಟ್ಟಿದ್ರು ಹಾಸನದಲ್ಲಿ. ಅವತ್ತೇ FIR ಕೂಡ ಆಗಿತ್ತು. FIR ಆದ 16 ದಿನ ಕಳೆದ್ರು ಈವರೆಗೂ ಆರೋಪಿಗಳಿಗೆ ಒಂದು ನೋಟಿಸ್ ಕೊಟ್ಟಿಲ್ಲ. ಅರೆಸ್ಟ್ ಮಾಡೋದಿರ್ಲಿ, ನೋಟಿಸ್ ಕೊಟ್ಟು ಅವರನ್ನ ವಿಚಾರಣೆಗೂ ಕರೆದಿಲ್ಲ. ಈಗ SITಗೆ ಇಡೀ ಪ್ರಕರಣ ವರ್ಗಾವಣೆಯಾಗಿದೆ. ಹಾಸನದ ಪೊಲೀಸರು ಪ್ರಕರಣವನ್ನ ಈಗ SITಗೆ ವರ್ಗಾವಣೆ ಮಾಡಿದ್ದಾರೆ ಅನ್ನುವ ಸುದ್ದಿ ಬರ್ತಾ ಇದೆ. ಕಾರ್ತಿಕ್, ನವೀನ್ ಮತ್ತು ನವೀನ್ ಚೇತನ್, ಪುಟ್ರಾಜ್ ಈ ನಾಲ್ವರ ವಿರುದ್ಧ ಆರೋಪ ಇತ್ತು. ಆ ನಾಲ್ವರ ವಿರುದ್ಧ FIR ಆಗಿತ್ತು. ಏಪ್ರಿಲ್ 23ನೇ ತಾರೀಕು ಹಾಸನದ ಸೆನ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂತಹ ದೂರದು. ಚೇತನ್ ಪ್ರಜ್ವಲ್ ರೇವಣ್ಣ ಮಾಜಿ ಡ್ರೈವರ್, ನವೀನ್ ಗೌಡ ಕಾಂಗ್ರೆಸ್ನ ಕಾರ್ಯಕರ್ತ. ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೇನು ಪ್ರಜ್ವಲ್ ಅಶ್ಲೀಲ ವಿಡಿಯೋ ವೈರಲ್ ಆಗುತ್ತೆ 8 ಗಂಟೆಗೆ ಅಂತ ಪೋಸ್ಟ್ ಹಾಕಿದ್ದ. ಈ ತರ ಈ ಪ್ರಕರಣ 16 ದಿನಗಳ ನಂತರ SIT ವರ್ಗಾವಣೆಯಾಗಿದೆ. SITಗೆ ನವೀನ್ ಗೌಡ ವೈರಲ್ ಮಾಡಿದ ಆರೋಪ ಹೊತ್ತಿರುವಂತಹ ಆರೋಪಿ ನವೀನ್ ಗೌಡ ಕಾಂಗ್ರೆಸ್ನ ಕಾರ್ಯಕರ್ತ, ಜಮೀರ್ ಅಹಮದ್ ಬಳಿ ಕೆಲಸ ಮಾಡ್ತಾನೆ. ಮತ್ತೊಬ್ಬ ಕಾರ್ತಿಕ್ ಗೌಡ, ಕಾರ್ತಿಕ್ ಆತ ಪ್ರಜ್ವಲ್ ರೇವಣ್ಣನ ಮಾಜಿ ಡ್ರೈವರ್. ಪ್ರಜ್ವಲ್ ರೇವಣ್ಣ ಮೊಬೈಲ್ನಿಂದ ವಿಡಿಯೋಗಳನ್ನ ಕಳಿಸಿಕೊಂಡಂತಹ ಆರೋಪ ಕಾರ್ತಿಕ್ ಮೇಲಿದೆ. ಕಾರ್ತಿಕ್ ಈವರೆಗೂ SIT ಅಧಿಕಾರಿಗಳ ಮುಂದೆ ಹಾಜರಾಗಿಲ್ಲ. ಎಲ್ಲೋ ಕೂತ್ಕೊಂಡು ವಿಡಿಯೋ ರಿಲೀಸ್ ಮಾಡಿದಾನೆ. ಆ ವಿಡಿಯೋ ರಿಲೀಸ್ ಮಾಡಿರೋದ್ರಲ್ಲಿ ಕಾಂಗ್ರೆಸ್ನ ನಾಯಕರನ್ನ ಈ ವಿಷಯದಲ್ಲಿ ಬೆರೆಸಬೇಡಿ ಅನ್ನುವ ಹೇಳಿಕೆಯನ್ನ ಕೊಟ್ಟಿದ್ದ. ಇಡೀ ಪ್ರಕರಣ ಪೊಲಿಟಿಕಲ್ ಗೇನ್ಗೋಸ್ಕರ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯವನ್ನ ಎಸಗಿರೋದು ಎಷ್ಟು ಅಪರಾಧನೋ ಅದೇ ರೀತಿಯ ಅಷ್ಟೇ ಮಟ್ಟದ ಅಪರಾಧ ವಿಡಿಯೋಗಳನ್ನ ವೈರಲ್ ಮಾಡಿದವರ ಮೇಲೂ ಇದೆ ಆರೋಪ.
ಅವರನ್ನ ಈವರೆಗೆ SIT ಅಧಿಕಾರಿಗಳು ಒಂದು ನೋಟಿಸನ್ನು ಕೊಟ್ಟಿಲ್ಲ. ನಮ್ಮ ಗೃಹ ಸಚಿವ ಪರಮೇಶ್ವರ್ ಅವರು ಯಾವತ್ತು SIT form ಆಯಿತೋ ಮಾರನೇ ದಿನನೇ ಹೇಳ್ಬಿಟ್ರು, ಹಾಸನದಲ್ಲಿ ದಾಖಲಾದ ಪ್ರಕರಣವೂ ಕೂಡ SITಗೆ ವರ್ಗಾವಣೆಯಾಗುತ್ತೆ, ನಾವು ತನಿಖೆ ಮಾಡಿಬಿಡ್ತೀವಿ, ಸಂತ್ರಸ್ತೆಯರಿಗೂ ರಕ್ಷಣೆ ಕೊಡ್ತೀವಿ, ವೈರಲ್ ಮಾಡಿದವರ ವಿರುದ್ಧ ಕ್ರಮ ತೆಗೆದುಕೊಳ್ತೀವಿ ಅಂತ ಪರಮೇಶ್ವರ್ ಅವರು ಹೇಳಿದ್ರು. ಆದರೆ ಕೇಸ್ ಇವತ್ತು ಟ್ರಾನ್ಸ್ಫರ್ ಆಗಿದೆ. ಗೃಹ ಸಚಿವರು ಈ ಪ್ರಕರಣದಲ್ಲಿ ಮಾಹಿತಿ ಇಲ್ಲದೇನೆ ಹಲವು ಹೇಳಿಕೆಗಳನ್ನು ಈಗಾಗಲೇ ಕೊಟ್ಟಿದ್ದಾರೆ. ಈ ಕೇಸ್ನ ವರ್ಗಾವಣೆ ಅವತ್ತೇ ಆಗೋಗಿದೆ ಅಂತ ಪರಮೇಶ್ವರ್ ಅವರು ಹೇಳಿದ್ರು. ಈಗ ಅಧಿಕೃತವಾಗಿ ಇವತ್ತು ವರ್ಗಾವಣೆಯಾಗಿದೆ SITಗೆ. Prajwal Revanna ಮಾಡಿದ್ದು ಎಂತಹ ಅಪರಾಧನೋ ಅದು ಅಷ್ಟೇ ಮಟ್ಟದ ಅಪರಾಧ ಆ ವಿಡಿಯೋಗಳನ್ನು ವೈರಲ್ ಮಾಡಿದ್ದು. ಯಾಕಂದ್ರೆ ಆ ವಿಡಿಯೋದಲ್ಲಿ ಮಹಿಳೆಯರ ಮುಖಕ್ಕೆ ಮಾಸ್ಕ್ ಕೂಡ ಹಾಕದೆ ವೈರಲ್ ಮಾಡಲಾಗಿತ್ತು. ಆ ವಿಡಿಯೋಗಳಲ್ಲಿ ಸಮ್ಮತಿಯ ಆಧಾರದ ಮೇಲೆ ಲೈಂಗಿಕ ಸಂಬಂಧ ಇರುವಂತಹ ದೃಶ್ಯಗಳು ಇದ್ವು. ಬಲವಂತದ ಮೇಲೆ ಒತ್ತಾಯಪೂರ್ವಕವಾಗಿ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದಂತಹ ವಿಡಿಯೋಗಳು ಇದ್ವು. ಯಾವ ವಿಡಿಯೋಗಳಲ್ಲೂ ಕೂಡ ಮಹಿಳೆಯರ ಮುಖವನ್ನ ವೈರಲ್ ಮಾಸ್ಕ್ ಮಾಡಿರಲಿಲ್ಲ. ಮಹಿಳೆಯರ ಮಾನ ಹರಾಜು ಮಾಡುವ ಕೆಲಸವನ್ನ ನವೀನ್ ಗೌಡ, ಕಾರ್ತಿಕ್, ಪುಟ್ಟರಾಜು ಮಾಡಿದ್ದಾರೆ ಅಂತ FIR 23ನೇ ತಾರೀಕಾಗಿದೆ. ಇವತ್ತು SIT ಅಧಿಕಾರಿಗಳಿಗೆ ಅದನ್ನು ನಾವು ತನಿಖೆ ಮಾಡೋಣ ಅಂತ ಅನ್ನಿಸಿದೆ. ಇನ್ಮೇಲಾದರೂ ಈ ಆರೋಪಿಗಳಿಗೆ ಒಂದು ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಸಿ ಅರೆಸ್ಟ್ ಮಾಡುವ ಧೈರ್ಯವನ್ನ SIT ತೋರಿಸುತ್ತಾ ನೋಡಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.